ಆತ್ಮೀಯ ವಿದ್ಯಾರ್ಥಿಗಳೇ, S A S Kannada Prathama Bhasha Vishaya YouTube ಚಾನೆಲ್ಗೆ ಸ್ವಾಗತ. ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಪ್ರಾರಂಭಿಸೋಣ.
ಚಂದ್ರಯಾನ ಪ್ರಬಂಧ. ನಭದಲ್ಲಿ ರಾರಾಜಿಸುತ್ತಿರುವ ನವ ಭಾರತದ ನಿರ್ಮಾಣವನ್ನು ಬಾಹ್ಯಾಕಾಶದ ಅಂಗಳದಲ್ಲಿ ನೋಡಬಹುದು ಮತ್ತು ಚಂದ್ರಯಾನವನ್ನು ಕೈಗೊಂಡು ಯಶಸ್ಸು ಸಾಧಿಸಿದ ವಿಶ್ವದ ನಾಲ್ಕು ರಾಷ್ಟ್ರಗಳಲ್ಲಿ ಭಾರತವು ನಾಲ್ಕನೆಯದು. ಮೊದಲ ಮೂರು ರಾಷ್ಟ್ರಗಳೆಂದರೆ U S A, U S S R ಮತ್ತು ಚೀನಾ. ಭಾರತವು ತನ್ನ ಮೊಟ್ಟ ಮೊದಲ ಚಂದ್ರಯಾನವನ್ನು ಅಕ್ಟೋಬರ್ ಎರಡು ಸಾವಿರದ ಎಂಟರಲ್ಲಿ ಕೈಗೊಂಡು ಯಶಸ್ಸು ಸಾಧಿಸುವ ಮೂಲಕ ಇಡೀ ವಿಶ್ವ ಭಾರತದತ್ತ ತಿರುಗಿ ನೋಡುವಂತೆ ಮಾಡಿತ್ತು. ಚಂದ್ರಯಾನ ಒಂದು ಕೇವಲ ಮುನ್ನೂರ ಹನ್ನೆರಡು ದಿನಗಳ ಕಾರ್ಯನಿರ್ವಹಿಸಿದರೂ ಸಹ, ತನ್ನ ಯೋಜಿತ ಉದ್ದೇಶಗಳ ಪೈಕಿ ಶೇಕಡ ತೊಂಬತ್ತೈದು ರಷ್ಟನ್ನು ಸಾಧಿಸಿತು. ಅದೇ ರೀತಿ ಭಾರತವು ಮತ್ತೆ ಚಂದ್ರಯಾನ ಎರಡರ ಮೂಲಕ ಬಾಹ್ಯಾಕಾಶದತ್ತ ಹೊಸ ಹೆಜ್ಜೆ ಇಟ್ಟಿದೆ. ವಿಷಯ ನಿರೂಪಣೆ. ಭಾರತವು ಸಂಪೂರ್ಣ ಸ್ವತಂತ್ರವಾಗಿ ಅಭಿವೃದ್ಧಿ ಪಡಿಸಿದ ಅಭಿಯಾನವು ಇದಾಗಿದ್ದು, ಎಂಕೆ ಮೂರು ಜಿಎಸ್ಎಲ್ವಿ ನ ಮೂಲಕ ಶ್ರೀಹರಿಕೋಟಾ ದ್ವೀಪದ ಮೇಲಿರುವ ಸತೀಶ್ ಧವನ್ ಸ್ಪೇಸ್ ಸೆಂಟರ್ನಿಂದ ಉಡಾವಣೆ ಮಾಡಲಾಯಿತು. ಚಂದ್ರಯಾನ ಎರಡರ ನೌಕೆಯನ್ನು ಹೊತ್ತ ರಾಕೆಟ್ ಬಾಹುಬಲಿ ಇಪ್ಪತ್ತೆರಡು ಏಳು ಎರಡು ಸಾವಿರದ ಹತ್ತೊಂಬತ್ತು ಸೋಮವಾರ ಮಧ್ಯಾಹ್ನ ಎರಡು ನಲವತ್ಮೂರಕ್ಕೆ ಶ್ರೀಹರಿಕೋಟಾದ ಸತೀಶ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಯಶಸ್ವಿಯಾಗಿ ನಭಕ್ಕೆ ಹಾರಿತು. ಇಸ್ರೋ ನಿರ್ಮಿತ ಅತ್ಯಂತ ಬಲಶಾಲಿ ರಾಕೆಟ್ ಜಿಎಸ್ಎಲ್ವಿ ಮಾರ್ಕ್ ಮೂರು ಬಾಹುಬಲಿ ಮೂರು ಪಾಯಿಂಟ್ ಎಂಟು ಐದು ಸೊನ್ನೆ ಕಿಲೋಗ್ರಾಂ ತೂಕದ ಉಪಕರಣಗಳನ್ನು ಭೂಮಿಯ ಕಕ್ಷೆಗೆ ಸೇರಿಸಿತು. ವಿಕ್ರಮ್ ಲ್ಯಾಂಡರ್ ಸೆಪ್ಟೆಂಬರ್ ಏಳು ಎರಡು ಸಾವಿರದ ಹತ್ತೊಂಬತ್ತರಂದು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿಯಿತು. ಪ್ರಜ್ಞಾನ್ ರೋವರ್ ಚಂದ್ರನ ಮೇಲೆ ಇಳಿದು ಕಾರ್ಯಾಚರಣೆ ನಡೆಸುತ್ತದೆ. ಚಂದ್ರಯಾನ ಎರಡು ಉದ್ದೇಶವೇನು? ಚಂದ್ರನ ಮೇಲ್ಮೈನ ವಿಶ್ಲೇಷಣೆ, ಸ್ಥಳಾಕೃತಿಯ ವಿವರಣೆ, ವಾತಾವರಣ, ಖನಿಜ ಸಂಪತ್ತು, ಪ್ರಾಕೃತಿಕ ಸಂಪನ್ಮೂಲಗಳು, ಹೈಡ್ರಾಕ್ಸಿಲ್ ಮತ್ತು ನೀರು ಅಥವಾ ಮಂಜು ಎಷ್ಟಿದೆ ಎಂಬುದನ್ನು ಪತ್ತೆಹಚ್ಚುವುದು. ಎಲ್ಲವೂ ಅಂದುಕೊಂಡಂತಾದರೆ ಯಾವ ವಿಜ್ಞಾನಿಗಳೂ ಶೋಧಿಸದ ಅಂಶಗಳನ್ನು ಇಸ್ರೋ ವಿಜ್ಞಾನಿಗಳು ಶೋಧಿಸಿದ ಹೆಗ್ಗಳಿಕೆಯೂ ನಮ್ಮದಾಗುತ್ತದೆ. ಜೊತೆಗೆ ಲಭ್ಯವಿರುವ ಖನಿಜದ ಕುರಿತು ಮಾಹಿತಿ ಲಭ್ಯವಾಗಲಿದ್ದು, ಹೈಡೆಫಿನಿಷನ್ ಕ್ಯಾಮೆರಾ ಇರುವುದರಿಂದ ಮಣ್ಣು ಮತ್ತು ಬಂಡೆಗಳ ಸ್ಪಷ್ಟ ಫೋಟೋಗಳು ದೊರೆಯಲಿವೆ. ಉಪಸಂಹಾರ. ಚಂದ್ರಯಾನ ಎರಡು ಯೋಜನೆಯಿಂದ ಹೊಸ ಕಾಲದ ಆವಿಷ್ಕಾರಗಳು, ಸಂಶೋಧನೆಗೆ ಸ್ಫೂರ್ತಿ ಸಿಗಲಿದೆ.
ಜಾಗತಿಕ ಶಕ್ತಿಶಾಲಿ ರಾಷ್ಟ್ರಗಳು ಭಾರತದೊಂದಿಗೆ ಮತ್ತಷ್ಟು ಉತ್ತಮ ಬಾಂಧವ್ಯ ಬೆಳೆಸುತ್ತವೆ. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತದಲ್ಲಿ ಹೆಚ್ಚಿನ ವಾಣಿಜ್ಯ ಅವಕಾಶಗಳ ಬೆಳವಣಿಗೆ ಆಗಲಿದೆ. ಬಾಹ್ಯಾಕಾಶದ ಕುರಿತು ನಮ್ಮ ಜ್ಞಾನ ಹೆಚ್ಚಳವಾಗುತ್ತದೆ. ತಂತ್ರಜ್ಞಾನದ ಸುಧಾರಣೆ ಮತ್ತು ಮುಂದಿನ ಜನಾಂಗವನ್ನು ಪ್ರೇರೇಪಿಸಿ ಸ್ಫೂರ್ತಿ ತುಂಬುತ್ತದೆ. ವಿಶ್ವದ ಯಾವ ರಾಷ್ಟ್ರವೂ ಚಂದ್ರನ ಮತ್ತೊಂದು ಪಾರ್ಶ್ವಮುಖವಾದ ದಕ್ಷಿಣ ಧ್ರುವವನ್ನು ಅಧ್ಯಯನ ಮಾಡಿಲ್ಲ. ಹಾಗಾಗಿ ಚಂದ್ರಯಾನ ಎರಡು ಇದೇ ಮೊದಲ ಬಾರಿಗೆ ಚಂದ್ರನ ದಕ್ಷಿಣ ಭಾಗದ ಬಗ್ಗೆ ಅಧ್ಯಯನ ನಡೆಸಲಿದೆ.